ಇವತ್ತು ನಾನು ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರ ಕುಡಿಯೋ ನೀರಿನ ಬಗ್ಗೆ BWSSB, DC ಅವರು, ZP, BDA, BBMP, ground water ಅವರು, ಟ್ರಾನ್ಸ್ಪೋರ್ಟ್ ಕಮಿಷನರು, ಬೆಸ್ಕಾಮು, ಎಲ್ಲ ಹಿರಿಯ ಅಧಿಕಾರಿಗಳ ಜೊತೆಯಲ್ಲಿ ಮತ್ತು ನಮ್ಮ ಜಾಯಿಂಟ್ ಕಮಿಷನರ್ಸು, ಝೋನ್ ಕಮಿಷನರ್ಸು, ಪೊಲೀಸ್ ಅಧಿಕಾರಿಗಳು ಎಲ್ಲ ಸೇರಿ ಒಂದು ಸಭೆಯನ್ನ ಕರೆದಿದ್ದೇನೆ. ಈ ವರ್ಷ ರಾಜ್ಯದಲ್ಲಿ ಅತಿ ಹೆಚ್ಚು ತಾಲೂಕುಗಳು ಬರಗಾಲ ಅಂತ ಘೋಷಣೆ ಆಗಿದೆ. ನೀರಿನ ಸಮಸ್ಯೆ ನೆಕ್ಸ್ಟ್ 2 ತಿಂಗಳಲ್ಲಿ ಏನೆಲ್ಲ ಆಗ್ಬೋದು, ಈಗೇನ್ ಸಮಸ್ಯೆ ಆಗಿದೆ ಅಂತೇಳಿ ನಾನು ಎಲ್ಲರತ್ರ ಕೂಡ ಚರ್ಚೆ ಮಾಡಿದ್ದೇನೆ. ಒಂದು 15,000 ಬೋರ್ವೆಲ್ ಇದೆ, 14,781 ಅಫಿಷಿಯಲ್ಗೆ ನಮ್ಮ ಹತ್ರ ದಾಖಲೆ ಇರೋಂಥ ಪ್ರಕಾರ. ಅದರ ಪೈಕಿ ಸುಮಾರು 6,997 ಡ್ರೈ ಆಗಿದೆ. ಸುಮಾರು 7,784 ಈಗಾಗಲೇ ಫಂಕ್ಷನ್ ಅಲ್ಲಿ ಇದೆ. ಈ ನೀರಿನ ಸಮಸ್ಯೆ ಬಗೆಹರಿಸಲಿಕ್ಕೆ ತಮ್ಗೆ ಈಗಾಗಲೇ ಗೊತ್ತಿದೆ, ಕಾವೇರಿ ಸ್ಟೇಜು ಫಿಫ್ತ್ ಸ್ಟೇಜ್ ಕೂಡ ಮೇ ಎಂಡ್ಗೆ ಬಹುಶಃ ಪೂರ್ಣಗೊಳ್ತದೆ. ನಾನು 2 ದಿನದಲ್ಲೇ ಕೆಲವು ಸಮಸ್ಯೆ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು, ಅಲ್ಲಿಗೆ ನಾನು ಹೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ಗೆ ಹೋಗ್ತಾ ಇದ್ದೀನಿ. ನಾನೇ ಖುದ್ದಾಗಿ ಹೋಗಿ ಏನಿದೆ ಅದಕ್ಕೆ ಏನಾದ್ರು ಒಂದು ಜಲ್ದಿ ಬಗೆಹರಿಸ್ಲಿಕ್ಕೆ ಸಾಧ್ಯನಾ, ಇನ್ನ ಜಲ್ದಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯನಾ, ನೀರನ್ನ ಒಂದು 2 ಕಿಲೋಮೀಟರ್ ಅಲ್ಲಿ ಸ್ವಲ್ಪ ಸಮಸ್ಯೆ ಇದೆ ಪಾಯಿಂಟ್ ಕೆಲಸದ್ದು ಅಂತೇಳಿ ಕಾಂಟ್ರಾಕ್ಟ್ ಮಾಡಿ ತೊಂದರೆ ಇದೆಯಾ ಇನ್ನೊಂದು ಇದೆಯಾ ಅಂತೇಳಿ ನಾವೆಲ್ಲ ಅದನ್ನ ವಿಸಿಟ್ ಮಾಡ್ತಾ ಇದ್ದೇವೆ. ಈಗ 7ನೇ ತಾರೀಕುವರೆಗೂ ಎಲ್ಲ ಟ್ಯಾಂಕರ್ ಆಪರೇಟರ್ಸ್ಗೆ ಅವ್ರಿಗೆ ನಾವು ರಿಜಿಸ್ಟ್ರೇಷನ್ ಅಫಿಷಿಯಲ್ ಆಗಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅಂತ ಹೇಳಿದ್ದೇವೆ. ನಮ್ಮ ವಾರ್ಡ್ ಅವರು, ಪೊಲೀಸವರು, RTO ಇಲಾಖೆಯವರು, ಸುಮ್ಮನೆ RTO ಇಲಾಖೆಯವರು ಮತ್ತು ಯಾರು ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ, ನಮ್ಮ ಪಂಚಾಯತಿ ಮಟ್ಟದವರು, ಜಿಲ್ಲಾ ಪಂಚಾಯತಿ ಕಂಟ್ರೋಲಿ, DC office ಕಂಟ್ರೋಲಿ, ವಿಶೇಷವಾಗಿ ನಮ್ಮ ಬೆಸ್ಕಾಂ ಲೈನ್ ಮ್ಯಾನ್ಗಳಿಗೆ ಎಲ್ಲೆಲ್ಲಿ ಬೋರ್ವೆಲ್ಗಳಿದೆ ಅದನ್ನೆಲ್ಲ ಸೋರ್ಸ್ನೆಲ್ಲ ಫಸ್ಟ್ ಟ್ರೇಸ್ ಮಾಡಿ ಅಂತ ಹೇಳಿದ್ದೇವೆ. ಯಾವ ಬೋರ್ವೆಲ್ ಚೆನ್ನಾಗಿದೆ, ಯಾರ ಬೋರ್ವೆಲ್, ಇರಿಗೇಷನ್ ಬೋರ್ವೆಲ್ ಇರ್ಬೋದು, ಕಮರ್ಷಿಯಲ್ ಬೋರ್ವೆಲ್ ಇರ್ಬೋದು, ಯಾವುದೇ ಬೋರ್ವೆಲ್ ಅಲ್ಲಿ ಎಲ್ಲೆಲ್ಲಿ ಸೋರ್ಸ್ ಇದೆ ಅಂತೇಳಿ ಸೋರ್ಸ್ನೆಲ್ಲ ಐಡೆಂಟಿಫಿಕೇಶನ್ ಮಾಡಬೇಕು ಅಂತೇಳಿ ನಾವು ಅವ್ರಿಗೆಲ್ಲ ಹೇಳಿದ್ದೇವೆ, ರೆಡಿಯಾಗಿ ಇಟ್ಕೊಳ್ಳಿ ಅಂತ. ಆಮೇಲೆ ಟ್ಯಾಂಕರ್ಸ್, ಈ ಮಿಲ್ಕ್ ಸ್ವಲ್ಪ ಕಡಿಮೆ ಆಗಿದೆ. ಸೊ ಎಲ್ಲೆಲ್ಲಿ ಟ್ಯಾಂಕರ್ಸ್ ಖಾಲಿ ಇದೆ ಅವನ್ನೆಲ್ಲ ತರ್ಸ್ಕೊಳ್ಳೋದು ಅಂತನೂ ತೀರ್ಮಾನವನ್ನ ಮಾಡಿದ್ದೇವೆ. ಮಿಲ್ಕ್ ಟ್ಯಾಂಕರ್ಸ್ ಕೂಡ ಕ್ಲೀನ್ ಮಾಡಿಬಿಟ್ಟು ಅದನ್ನ ನೀರನ್ನ ಹೊಡೆಯೋಕೆ ದೊಡ್ಡ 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 ಟ್ಯಾಂಕರ್ಸ್ ಇದೆ, ಅದು ಕೂಡ ಉಪಯೋಗಿಸ್ಕೊಳ್ಳಿಕ್ಕೆ ಈಗಾಗಲೇ ನಾನು ನಮ್ಮ KMF ಅವ್ರಿಗೆ, ಬೆಂಗಳೂರಿಗೆ, ಇಡೀ ರಾಜ್ಯದ ಉದ್ದಗಲೂ ಕೂಡ ಎಲ್ಲೆಲ್ಲಿ ಟ್ಯಾಂಕರ್ಸ್ ಇದೆ ಅದನ್ನೆಲ್ಲ ತರಿಸ್ಕೊಂಡು 2-3 ತಿಂಗಳು ಈ ಬಗೆಯ ಸಮಸ್ಯೆ ಬಗೆಹರೋವರೆಗೂ ಇಟ್ಕೊಳ್ಬೇಕು ಅಂತ. ಆಮೇಲೆ ಸೋರ್ಸ್ಗೆ ಎಲ್ಲಿ ಇರಿಗೇಷನ್ ಬೋರ್ವೆಲ್ಸ್ ಇದೆ ಅವನು ಕೂಡ ಅವ್ರ ಹತ್ರ, ಲ್ಯಾಂಡ್ ಓನರ್ಸ್ ಹತ್ರ ಮಾತಾಡಿ ಅವ್ರಿಗೆ ಒಂದಷ್ಟು ಕಾಂಪನ್ಸೇಷನ್ ಕೂಡ ಕೊಟ್ಟು, ಆದರೆ ನೀರಿನ ಹಕ್ಕು ಸರ್ಕಾರದ್ದು, ನೀರು ಸರ್ಕಾರದ್ದು, ಯಾವ ವೈಯಕ್ತಿಕವಾದ ಯಾರ್ದು ಕೂಡ ಆಸ್ತಿ ಅಲ್ಲ. ಇದು ತಾವು ಕಾನೂನನ್ನ ತಾವು ಗಮನದಲ್ಲಿ ಇಟ್ಕೊಳ್ಬೇಕು. ಯಾರದೇ ಆಗಿರ್ಲಿ ನೀರು ವೈಯಕ್ತಿಕವಾದಲ್ಲ, ಸರ್ಕಾರದ ನೀರು. ಸರ್ಕಾರ ಯಾವ ನೀರನ್ನು ಬೇಕಾದ್ರೂ ಕಂಟ್ರೋಲ್ ತೆಗೆದುಕೊಳ್ಳಿಕ್ಕೆ ಎಲ್ಲ ತರದ ಕಾನೂನಲ್ಲಿ ಅವಕಾಶ ಇದೆ. ಈ ದೃಷ್ಟಿಯಿಂದ ಕುಡಿಯೋ ನೀರಿನ ಬಗೆಹರಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ರೂರಲ್ ಏರಿಯಾಲು ಕೂಡ ನಾನೀಗಾಗಲೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮತ್ತು ರಾಮನಗರ ಜಿಲ್ಲೆ, ಈ ಬೆಂಗಳೂರು ಬಾರ್ಡರ್ ಹೊಸಕೋಟೆ ಆದಿಯಾಗಿ ದೇವನಹಳ್ಳಿ, ನೆಲಮಂಗಲ, ರಾಮನಗರ, ಚನ್ನಪಟ್ಟಣ, ಕನಕಪುರ ಇವೆಲ್ಲ ಕಡೆ ಕೂಡ ಆನೇಕಲ್ ಆದಿಯಾಗಿ ಎಲ್ಲೆಲ್ಲಿ ಸ್ವಲ್ಪ ಕೆಲವು ಕಡೆ ವಾಟರ್ ಟೇಬಲ್ ಚೆನ್ನಾಗಿದೆ ಆ ಪಾಯಿಂಟ್ಗಳೆಲ್ಲ ಐಡೆಂಟಿಫೈ ಮಾಡಿ ಇಟ್ಕೊಂಡಿರಿ ಅಂತ ನಾನು ಹೇಳಿದ್ದೇನೆ. ಏಕೆಂದ್ರೆ ಸ್ವಲ್ಪ ದೂರದಿಂದ ಆದ್ರೂ ಕೂಡ ನಾನು ಎಷ್ಟು ಜನ ರಿಜಿಸ್ಟರ್ ಮಾಡ್ಕೊಳ್ತಾರೆ ನೋಡ್ತೀನಿ. ಆ ರಿಜಿಸ್ಟ್ರೇಷನ್ ಎಲ್ಲರನ್ನೂ ಈಗ ಒಂದು ರಿಜಿಸ್ಟ್ರೇಷನ್ ಮಾಡೋಕ್ಕೆ ಒಂದು ನಂಬರ್ ಕೊಟ್ಟು ಎಲ್ಲ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಬಹಳ ಕಡಿಮೆ ರಿಜಿಸ್ಟ್ರೇಷನ್ ಆಗಿದೆ, ಬರೀ ಒಂದು 10%,
ಎಸ್, 219 19.
ಒಟ್ಟು 219 ಮಾತ್ರ ರಿಜಿಸ್ಟರ್ ಆಗಿದೆ. ಒಟ್ಟು
3500 tanker, 3200 tanker.
3500 tanker ಇದೆ. 3500 ಟ್ಯಾಂಕರ್, ಬೇರೆ ಟ್ಯಾಂಕರ್ ಆಯಿಲ್ ಟ್ಯಾಂಕರ್ ಸೇರಿರ್ಬೋದು ಅದರಲ್ಲಿ ಟ್ಯಾಂಕರ್ಸ್ ಅಂತ ರಿಜಿಸ್ಟರ್ ಮಾಡ್ಕೊಂಡಿರೋದು. ಅದರಲ್ಲಿ ಬರೀ 200 ಚಿಲ್ಲರೆ ಮಾತ್ರ ಈಗ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಸೊ ಆಯಿಲ್ ಟ್ಯಾಂಕರ್ ಬಿಟ್ಟು ಮಿಕ್ಕಿದ್ದು ಹಾಲಿನ ಟ್ಯಾಂಕರು, ನೀರು ಹೊಡೆಯೋ ಟ್ಯಾಂಕರು, ಚಿಕ್ಕದು ದೊಡ್ಡದು ಎಲ್ಲ ಕೂಡ ನಾವು ಕಂಟ್ರೋಲ್ಗೆ ನಾವು ತೆಗೆದುಕೊಂಡು ಇಲ್ಲಿ ಕಾರ್ಪೊರೇಷನ್ ಅಲ್ಲಿ ಒಂದು ಕಾಲ್ ಸೆಂಟರ್ ಮಾಡ್ತೀವಿ. ಇದಲ್ಲದೆ ಎಲ್ಲ ಸಂಬಂಧಪಟ್ಟಂತ ಝೋನ್ಗಳಲ್ಲಿ, ward level ಅಲ್ಲಿ ಅದು ನಂಬರ್ಸ್ನ ಈಗ ನಿಮ್ಗೆ ರಿಲೀಸ್ ಮಾಡ್ತಾರೆ.
Ward level
ಅಲ್ಲೆಲ್ಲ ಕೂಡ ಏನೇನು ಸಮಸ್ಯೆ ಇದೆ ಅಂತೇಳಿ ಎಲ್ಲ ಫೋನ್ ಮಾಡಿ ಫೋನ್ ನಂಬರ್ಸ್ನ ಎಂಟರ್ ಮಾಡ್ಕೊಳ್ಳಿಕ್ಕೆ ಎಲ್ಲೆಲ್ಲಿ ಪ್ರಾಬ್ಲಮ್ ಇದೆ ಮಾಡ್ತೀವಿ. ಈಗಾಗಲೇ ಅದಕ್ಕೆ ಟ್ಯಾಂಕರ್ಸ್ ಕೂಡ ಕೆಲವು ಐಡೆಂಟಿಫೈ ಮಾಡಿ ಎಷ್ಟು ಟ್ಯಾಂಕರ್ಸ್ ಹಾಕಿದ್ವಿ ನಾವು?
200 10 ಟ್ಯಾಂಕ್ಸ್ ತೊಗೊಂಡಿದ್ದೀನಿ.
210 ಟ್ಯಾಂಕು ಈಗಾಗಲೇ BWSSB ಅದನ್ನ ನೀರು ತಂದು ತುಂಬಿ ಅದನ್ನ ಇಡುವಂತ ಒಂದು ಜಾಗ ಕೂಡ ಐಡೆಂಟಿಫೈ ಮಾಡಿದ್ದಾರೆ. ಎಲ್ಲ ಫೋಟೋಸ್ ಕೂಡ ಎಲ್ಲ ಇದೆ. ಇದಲ್ಲದೆ ಫಂಡ್ಸ್ ನಾನೀಗಾಗಲೇ ನನ್ನ ಗ್ರಾಂಟ್ ಇಂದ 10 ಕೋಟಿ ರೂಪಾಯಿ ಅವ್ರಿಗೆ ಕೊಟ್ಟಿಲ್ಲ, MLAಸ್ಗೂ ಕೊಟ್ಟಿದ್ದೇನೆ. ಕೆಲವರು ನೀರಿಗೂ ಉಪಯೋಗಿಸ್ಕೊಳ್ಳಿ ಅಂತ ಪ್ರಯಾರಿಟಿ ನೀರು ಕೊಡಬೇಕು ಅಂತ ಹೇಳಿದ್ದೇನೆ. ಕೆಲವರು ಡೆವಲಪ್ಮೆಂಟ್ಗೂ ಉಪಯೋಗಿಸಿದ್ದಾರೆ, ಕೆಲವರು ನೀರು ಅಲ್ಲದೆ ಉಪಯೋಗಿಸ್ತಾ ಇದ್ದಾರೆ. ಇದಲ್ಲದೆ BBMP ಇಂದ 148 ಕೋಟಿ ರೂಪಾಯಿ ಹಣ ಮತ್ತು BWSSB ಇಂದ 128 ಕೋಟಿ ರೂಪಾಯಿ, ಒಟ್ಟು ಆಲ್ಮೋಸ್ಟ್ MLA ಅಲ್ಲದೆ MLA 180 ಸೇರಿಸಿದ್ರೆ ಒಟ್ಟು 556 ಕೋಟಿ ರೂಪಾಯಿ ಈ ಕುಡಿಯೋ ನೀರಿಗೋಸ್ಕರ. ಆಲ್ಮೋಸ್ಟ್ MLA ಅಲ್ಲದೆ MLA 180 ಸೇರಿಸಿದ್ರೆ ಒಟ್ಟು 556 ಕೋಟಿ ರೂಪಾಯಿ ಈ ಕುಡಿಯೋ ನೀರಿಗೋಸ್ಕರನೇ ಪ್ರಯಾರಿಟಿಗೋಸ್ಕರ MLA ಕೊಟ್ಟಿದ್ದು ಸೇರಿ ನಾನು ಹೇಳ್ತಾ ಇದ್ದೀನಿ, ಉಪಯೋಗಿಸ್ಕೊಳ್ಳಿಕ್ಕೆ ಎಲ್ಲ ತರದ ಬಂದಿದೆ. ಈ ಮಧ್ಯ ನನಗೆ ಒಂದು ಇನ್ಫಾರ್ಮೇಶನ್ ಇದೆ, ನಮ್ಮ ಲೋಕಲ್ ಕಾಂಟ್ರಾಕ್ಟರ್ಸು, ಡ್ರಿಲ್ಲಿಂಗ್ ಕಾಂಟ್ರಾಕ್ಟರ್ಸು ಮತ್ತು ತಮಿಳುನಾಡವ್ರಿಗೆ ಸ್ವಲ್ಪ ಏನೋ ಗಲಾಟೆ ಗೊಂದಲ ಆಗಿದೆಯಂತೆ. ಅದನ್ನು ನಾನು ಮಾತಾಡ್ತಾ ಇದ್ದೀನಿ. ಮಾತಾಡಿ, ಯಾಕೆಂದ್ರೆ ಬಹಳ ಮಿಷಿನ್ಸ್ ತಮಿಳುನಾಡಲ್ಲಿ ಇದೆ, ಅವರೆಲ್ಲ ಬಂದು ಡ್ರಿಲ್ ಮಾಡ್ಲಿಕ್ಕೆ ತಯಾರಿದ್ದಾರೆ. ಕೆಲವು ಯಾವ್ದೋ ಪ್ರೈಸ್ ವಿಚಾರದಲ್ಲಿ, ರೇಟ್ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆ ಆಗಿದೆ. ಎಲ್ಲ ರಿಜಿಸ್ಟ್ರೇಷನ್ ಆದ್ಮೇಲೆ ಈ ಏನ್ ಮಾಫಿಯಾ ಇದೆ, ಕೆಲವರು 500ಕ್ಕೂ ಕೊಡ್ತಾ ಇದ್ದಾರೆ ಟ್ಯಾಂಕರು, ಕೆಲವರು 2000 3000 ಎಲ್ಲ ತೆಗೆದುಕೊಳ್ತಾ ಇದ್ದಾರೆ. ಅದು ಕೂಡ ನನ್ನ ಗಮನಕ್ಕೆ ಬಂದಿದೆ. ಅದೆಲ್ಲ ಕೂತ್ಕೊಂಡು ನಾನು ಅಸೋಸಿಯೇಷನ್ ಅವ್ರ ಹತ್ರ ಕರೆಸಿ, ನಮಗೂ ಅವ್ರಿಗೆ ಅವ್ರಿಗೂ ಲಾಸ್ ಆಗ್ಬಾರ್ದು, ಯಾರಿಗೂ ಲಾಸ್ ಆಗೋದು ಬೇಡ, ಹಂಗಂತ ಎಕ್ಸ್ಪ್ಲಾಟೇಷನ್ ಮಾಡೋಕ್ಕಾಗಲ್ಲ. ಆ ರೀತಿ ನಾವು ಕಂಟ್ರೋಲ್ ಮಾಡಿ ಒಂದು ರೇಟ್ ಅನ್ನು ನಾನು ಫಿಕ್ಸ್ ಮಾಡ್ತೀನಿ. ಕಿಲೋಮೀಟರ್ ಮೇಲೆ ನಾವು ರೇಟ್ ಅನ್ನು ನಾವು ಫಿಕ್ಸ್ ಮಾಡ್ಬೇಕಾಗ್ತದೆ. ಆ ಸೋರ್ಸು, ಕಿಲೋಮೀಟರ್ ತಂದಿದ್ದು, ಟ್ಯಾಂಕರು, ಆ ಏರಿಯಾ ಸಂಬಂಧಪಟ್ಟಂತೆ ಮಾಡಬೇಕಾಗ್ತದೆ. ಅದನ್ನ ಈ ಅವರೆಲ್ಲ ರಿಜಿಸ್ಟ್ರೇಷನ್ ಆದ್ಮೇಲೆ ಅಸೋಸಿಯೇಷನ್ ಅವ್ರು ಕರೆಸಿ ಅವ್ರಿಗೆ ನಮ್ಗೆ ಎಲ್ಲರೂ ಕೂಡ ಅನುಕೂಲ ಆಗೋ ರೀತಿಲಿ ನಾವು ಮಾಡ್ತೀವಿ. ಬೆಂಗಳೂರಿನ ಏನು ವಿಶೇಷವಾಗಿ 110 ವಿಲೇಜ್ಗೆ ಏನು ಈ ಕಾಂಟ್ರಾಕ್ಟರ್ಸ್ ನಾನೇನು ಹೇಳಿದ್ದೀನಿ, ಮೇ ಎಂಡ್ಗೆ ನಡೀತದೆ. ಅದಾದ ಮೇಲೆ ಕಾವೇರಿ ನೀರು ಎಲ್ಲರಿಗೂ ಕೂಡ ನೀರನ್ನ ನಾವು ಕೊಡ್ತೇವೆ. ಅಲ್ಲಿವರೆಗೂ ತಡ್ಕೊಳ್ಬೇಕೆಂದ್ರೆ ಕೆಲಸ ಬಹಳ ಜರೂರಾಗಿ ಆಗ್ತಾ ಇದೆ. ಕೆಲವು ಸಮಸ್ಯೆ ಇತ್ತು, but what may come by May end, ಆ ಕಾವೇರಿ ನೀರನ್ನ
75 775 ML.
775 MLD ಆ ಏನು ನೀರು ಕಾವೇರಿ ಫೇಸ್ ಅದನ್ನ ಆದಷ್ಟು ಜಲ್ದಿ ಮಾಡಿ 110 ಹಳ್ಳಿಗಳಿಗೂ ಕೂಡ ನೀರು ಕೊಡುವಂತ ವ್ಯವಸ್ಥೆನ ನಾವು ಮಾಡ್ತಾ ಇದ್ದೇವೆ. ಸೊ ಇದಲ್ಲದೆ ನಾನೀಗಾಗಲೇ ನಿಮ್ಗೆ ಹೇಳಿದ್ದೇನೆ. ಸೊ RO plants, ಎಲ್ಲ RO plants ಯಾವ್ದಾದ್ರು ನಿಂತಿದೆ ಅವೆಲ್ಲ ಫಂಕ್ಷನ್ ಆಗಬೇಕು ಅಂತ ಹೇಳಿದ್ದೇನೆ. KPTCLಗೂ ಬೆಸ್ಕಾಂ ಅವ್ರಿಗೂ ಹೇಳಿದ್ದೇನೆ, ನಮ್ಮ BBMP ಅವ್ರಿಗೂ ಹೇಳಿದ್ದೇನೆ ಮತ್ತು BWSSB ಹೇಳಿದ್ದೇನೆ. ಎಲ್ಲ ಕಡೆ RO plants ಎಲ್ಲ ಆಗಬೇಕು ಅಂತ ಹೇಳಿದ್ದೇನೆ. ಸೊ ಅವರು ಸೋರ್ಸು ಕೂಡ ಐಡೆಂಟಿಫಿಕೇಶನ್ ಮಾಡ್ತಾರೆ. ಇದಲ್ಲದೆ ಬೇರೆ ನಮ್ಮ ಆಫೀಸರ್ಸು ಇಲ್ಲಿ ಕಾರ್ಪೊರೇಷನ್ ಲೆವೆಲ್ ಅಲ್ಲಿ ಮತ್ತು ZP level ಅಲ್ಲಿ ಮತ್ತು BWSSB ಅಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು, ಜವಾಬ್ದಾರದಂತ ಅಧಿಕಾರಿಗಳನ್ನ ಎಲ್ಲ ಕಡೆ ನಾವು ಇದಕ್ಕೆ ನೇಮಕ ಮಾಡ್ತಾ ಇದ್ದೇವೆ. ಸೊ ಎಲ್ಲ ಟ್ರಾನ್ಸ್ಪೋರ್ಟೇಷನ್ಸ್ಗೆ ನಮ್ಮ ಮಿಲ್ಕ್ ಯೂನಿಯನ್ ಅವ್ರಿಗೂ ಕೂಡ ನಾವು ರಿಕ್ವೆಸ್ಟ್ ಮಾಡಿಕೊಂಡು, ಎಲ್ಲಿ ಈಗ ಕೆಲವು ಕಡೆ ನಮಗೆ ನೀರು ಕಡಿಮೆ ಆಗಿದೆ, ಹಾಲು ಕಡಿಮೆ ಆಗಿದೆ ಅನ್ನೋದು ಗಮನಕ್ಕೆ ಬಂದಿದೆ. ಸೊ ಆ ಟ್ಯಾಂಕರ್ಸ್ ಉಳ್ಕೊಂಡದನ್ನ ನೀವು ಕೊಡಿ ಅಂತ ಅಂದ್ಬಿಟ್ಟು ಅವ್ರ ಕಾಂಟ್ರಾಕ್ಟ್ಸ್ ಕಳಿಸಿ ಅಂತ ನಾವು ಹೇಳಿದ್ದೇವೆ. ಸೊ ನಾನು ಬೆಂಗಳೂರು ನಾಗರಿಕರಿಗೆ, ನಾಳೆ ಮುಖ್ಯಮಂತ್ರಿಗಳು ಕೂಡ ಎಲ್ಲ DCಗಳಿಗೆ ಒಂದು ಮೀಟಿಂಗ್ ಕರೆದಿದ್ದಾರೆ. ನಾನು ಬೆಂಗಳೂರು ನಾಗರಿಕರಿಗೆ ತಮ್ಮ ಮುಖಾಂತರ ಹೇಳಲಿಕ್ಕೆ ನಾನು ಬಯಸ್ತೇನೆ, ಗಾಬರಿ ಮಾಡ್ಕೊಳ್ಳೋದು ಬೇಡ. ಆದ್ರೆ ನೀರನ್ನ ಅತಿ ಹೆಚ್ಚು ಬಳಕೆ ಮಾಡೋದು ಬೇಡ, ವೇಸ್ಟ್ ಮಾಡೋದು ಬೇಡ. ಆಮೇಲೆ ಕೆಲವರು ನೀರನ್ನ, ಒಳ್ಳೆ ನೀರನ್ನ ಕೆಲವು ಬಲ್ಕ್ ಯೂಸರ್ಸ್ ಇದ್ದಾರೆ. ಬಲ್ಕ್ ಯೂಸರ್ ತೆಗೆದುಕೊಂಡು ಗಾರ್ಡನಿಂಗ್ಗೆ ಮತ್ತೊಂದಕ್ಕೆಲ್ಲ ಉಪಯೋಗಿಸುವಂತದ್ದು ಬೇಕಾದಷ್ಟು ಇದೆ. ಅಂತವ್ರಿಗೆ ಒಂದು 10% 15% ಸ್ವಲ್ಪ ಕಂಟ್ರೋಲ್ ಮಾಡಿ ಅವ್ರಿಗೆ ಇನ್ಫಾರ್ಮೇಶನ್ ಕೊಟ್ಟು ಬೇರೆ ನೀರನ್ನ ಅವ್ರಿಗೆ ಕೊಡೋಣ. ಇದಲ್ಲದೆ ಬೇರೆ ನೀರನ್ನ ಕೊಡೋಣ, ಬಟ್ ಕುಡಿಯೋ ನೀರನ್ನ ಆದಷ್ಟು ನಾವು ಕಾಪಾಡಬೇಕಾಗಿದೆ. ಆ ದೃಷ್ಟಿಯಿಂದ ಈ ಬರಗಾಲನ ನಿಭಾಯಿಸಲಿಕ್ಕೆ next 2 to 3 month plan of action. So ಯಾವ ಕೋಡ್ ಆಫ್ ಕಂಡಕ್ಟ್ ಇರುವುದಿಲ್ಲ, ಏನಿಲ್ಲ. ಈ ಸಮಸ್ಯೆನ ಬಗೆಹರಿಸಲಿಕ್ಕೆ ಸರ್ಕಾರ ಬದ್ಧವಾಗಿದೆ. ಎಂಟೈರ್ ಟೀಮ್ ಆಫ್ ಆಫೀಸರ್ಸ್ ಇದಕ್ಕೆ ಈ ಜವಾಬ್ದಾರಿಯನ್ನು ಅವರಿಗೆ ವಹಿಸಿದ್ವಿ, ಅವರು ನಡೆಸ್ತಾರೆ. ಸೊ ನಾನು ಮಾನಿಟರ್ ಮಾಡ್ತೀನಿ, ನಮ್ಮ ನಮ್ಮ ರಾಕೇಶ್ ಸಿಂಗ್ ಅವರು ಮತ್ತು ತುಷಾರ್ ಅವರು ಮಾಡ್ತಾರೆ, BWSSB chairman ಮಾಡ್ತಾರೆ. ಎಲ್ಲ ಆಫೀಸರ್ಸ್ ಕೂಡ ಅವ್ರ ಕೆಳಗಡೆ ಎಲ್ಲ ಕೂಡ ಮಾನಿಟರ್ ಮಾಡಿ ಈ ಸಮಸ್ಯೆನ ಪ್ರತಿಯೊಬ್ಬರಿಗೂ ಡೆಲಿಗೇಟ್ ಮಾಡಿ ಈ ಮೇನ್ ಸಮಸ್ಯೆನ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತೀನಿ. ವಿಶ್ವಾಸ ಇರಲಿ, ಬೇಕಾದಷ್ಟು ಪ್ರಾಬ್ಲಮ್ಸ್ ಬರ್ತದೆ, ನಾನಿಲ್ಲ ಅಂತ ಹೇಳೋದಿಲ್ಲ. ಬಹಳ ಹಾಹಾಕಾರ, ಮತ್ತೊಂದು ಫೋನ್ಗಳು, ನೂರಾರು ಬೈಯೋದು ಮಾಡೋದು, ಮತ್ತೊಂದು ಮಿಸ್ಯೂಸು, ದಂಧೆ ಇವೆಲ್ಲ ಇರ್ತದೆ. ಬಟ್ ಎಷ್ಟು ಕಂಟ್ರೋಲ್ ಮಾಡೋಕ್ಕಾಗ್ತದೋ ಕಂಟ್ರೋಲ್ ಮಾಡಿ ನಾಗರಿಕರಿಗೆ ಉತ್ತಮವಾದ ಸೇವೆಯನ್ನ ಮಾಡೋಂಥ ಒಂದು ಅವಕಾಶನ ಮಾಡಿಕೊಡ್ತೀವಿ. ಇಷ್ಟು ಮಾತ್ರ ಹೇಳ್ತೀನಿ. ನಮಸ್ಕಾರ.
ಟ್ಯಾಂಕರ್ ದರ ನಿಗದಿ ಮಾಡೋದ್ರಲ್ಲಿ
ಟ್ಯಾಂಕರ್ ದರ
ತಡ ಆಯ್ತು ಅಂತ ಅನ್ನಿಸ್ತಾ ಇದೆ
ರಿಜಿಸ್ಟ್ರೇಷನ್ ಆಗ್ಬೇಕು ಫಸ್ಟ್. 7ನೇ ತಾರೀಕುವರೆಗೂ ಟೈಮ್.
ಏನ್ ಮಾಡ್ತೀವಿ?
ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಪೊಲೀಸ್ಗೆ ಹೇಳ್ಬಿಟ್ಟು, RTO ಹೇಳ್ಬಿಟ್ಟು ಎಲ್ಲ ವೆಹಿಕಲ್ಸ್ ಯಾರು ರಿಜಿಸ್ಟರ್ ಮಾಡ್ಕೊಂಡಿಲ್ಲ ಅವರು ಆ ರಿಜಿಸ್ಟರ್ ಆಗಿರುವಂತ ವೆಹಿಕಲ್ಗೆ ನಂಬರ್ ನೋಟ್ ಮಾಡ್ತೀವಿ, ಲೆಕ್ಕ ಅದಕ್ಕೊಂದು ಏನ್ ಮಾರ್ಕ್ ಹಾಕ್ಬೇಕು ಹಾಕಿ ಹಾಕಿಸ್ತೀವಿ. ಆಗ್ಲಿಲ್ಲ ಅಂದ್ರೆ ನಾವು ಸೀಸ್ ಮಾಡ್ತೀವಿ.
ಟ್ಯಾಂಕರ್ ಅಸೋಸಿಯೇಷನ್ ಏನಾದರೂ ದರ ನಿಗದಿ ಬಗ್ಗೆ ಪ್ರಸ್ತಾವನೆ ಬಂದಿದೆ ಸರ್? ಇಷ್ಟೇ ದರ ಅಂತ.
ಅವ್ರವ್ರು ಇಲ್ಲ ಇಲ್ಲ, ಅವರು ಬರ್ತಾ ಇದ್ದಾರೆ. 7ನೇ ತಾರೀಕು ಟೈಮ್ ಕೊಟ್ಟಿದೀವಿ ಅವ್ರಿಗೆ. ಅವ್ರನ್ನ ಕರೆಸ್ತೀವಿ, ಮಾತಾಡ್ತೀವಿ. ಇದಲ್ಲದೆ ತಮಿಳುನಾಡಿಂದ ಕೂಡ ಡ್ರಿಲ್ಲಿಂಗ್ ಮಿಷಿನ್ಗಳನ್ನ ತರಿಸ್ಲಿಕ್ಕೆ ನಾವು ಏನು ಕ್ರಮ ಕೈಗೊಳ್ಬೇಕು ನಾವು ಕೈಗೊಳ್ತೀವಿ.
ಸರ್, ಕಾವೇರಿ ಐದನೇ ಹಂತಕ್ಕೆ ತೊಡಕುಗಳಿದೆ ಅಂತ ಹೇಳಿದ್ರು
ಎಲ್ಲ ಈಗ ರಿಲೀಸ್ ಮಾಡ್ತಾರೆ. ಇಲ್ಲಿ ದೊಡ್ಡ ಪಟ್ಟಿನೇ ಮಾಡಿಟ್ಟಿದ್ದಾರೆ.
ಸರ್. ಈಗ ಸರ್, ಕಾವೇರಿ ಐದನೇ ಹಂತಕ್ಕೆ ಕೆಲವೊಂದು ತೊಡಕುಗಳಿದಾವೆ ಅಂತ ಹೇಳಿದ್ರಿ. ಏನ್ ಸರ್ ಸಮಸ್ಯೆಗಳು?
ಏನ
ಕಾವೇರಿ ಐದನೇ ಹಂತ ಜಾರಿಗೆ ಕೆಲವೊಂದಿಷ್ಟು ಸಮಸ್ಯೆಗಳಾಗ್ತವೆ.
ಅಲ್ಲಿ ಸ್ವಲ್ಪ ಕೆಲಸ ಸ್ಪೀಡ್ ಅಪ್ ಆಗ್ಬೇಕು. ಒಂದ್ 2 ಕಿಲೋಮೀಟರ್ ತೊಡಕಿದೆ, ಕಾಂಟ್ರಾಕ್ಟರ್ ಅಲ್ಲಿ ತೊಡಕಿದೆ, ಅಲ್ಲಿ ಕಲ್ಲು ಬಂದಿದೆ.
ಎಲ್ಲಿದೆ
ಆಮೇಲೆ ಕೆಲವು ಫಾರೆಸ್ಟ್ ಸಮಸ್ಯೆ ಇದೆ ಅಲ್ಲಿ ಮಧ್ಯದಲ್ಲಿ ಕೆಲಸ ಮಾಡ್ಬೇಕಾದ್ರೆ. ಅದೆಲ್ಲ ಮಾತಾಡ್ತಾ ಇದೀವಿ. ಸೊ ಅದೆಲ್ಲ ಬಗೆಹರಿಸ್ತೀವಿ ನಾವು.
ಸರ್, ಈಗ ರಿಜಿಸ್ಟರ್ ಮಾಡ್ಕೊಂಡ ಟ್ಯಾಂಕರ್ಗಳಿಗೆ ಸರ್ಕಾರದಿಂದ ಗುರುತಿನ ಚೀಟಿ ಏನಾದರೂ ಕೊಡ್ತಾರೆ?
ಸರ್? ಈಗ ನಗರದಲ್ಲಿ
ಈಗ ರಿಜಿಸ್ಟರ್ ಮಾಡ್ಕೊಳ್ಳೋದವ್ರಿಗೆ ಕ್ರಮ.
ಅದೆಲ್ಲ ಮಾಡ್ತಾರೆ ಬಿಡಿ. ಯಾರು ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ ಅದಕ್ಕೆಲ್ಲ ಏನ್ ಸ್ಟಿಕ್ಕರ್ ಹಾಕ್ಬೇಕು ಅದೆಲ್ಲ ಮಾಡ್ತಾರೆ. ಅದೆಲ್ಲ officers will do it. Okay.
Sir, ಇನ್ನೊಂದು Sir, ಸಂಸ್ಕರಿಸಿದ ನೀರು ಮರುಬಳಕೆ ಹೇಗಾಗ್ತಾ ಇದೆ ಅಂತ?
Okay. Bangalore, as far as Bangalore drinking water problem is concerned, we have come out with a solution for the next month. I think the almost more than 50% of the borewells have been dried. There is a big problem in the about among 14,781 borewells.